ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಬಿಚ್ಚಾಲೆ ಗ್ರಾಮ, ಮಂತ್ರಾಲಯದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ ಅಂಥ ಬಿಚ್ಚಾಲೆ ಗ್ರಾಮದ ಕಂಪ್ಲೀಟ್ ಹಿಸ್ಟ್ರಿನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅಲ್ಲಿ ಇರೋ ಅಂತಹ ಪುರೋಹಿತರು ಹೇಳಿರೋ ಅಂತಹ ರಾ ವಿಡಿಯೋನ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸೊ that ನಿಮಗೆ ಕಂಪ್ಲೀಟ್ ಹಿಸ್ಟ್ರಿ ಗೊತ್ತಾಗಲಿ ಅನ್ನೋಕ್ಕೋಸ್ಕರ. ಸ್ಕಿಪ್ ಮಾಡ್ದಿರೋ ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ನಿಮಗೆ ಬಿಚ್ಚಾಲೆ ಗ್ರಾಮದ ಕಂಪ್ಲೀಟ್ ಹಿಸ್ಟ್ರಿ ಗೊತ್ತಾಗುತ್ತೆ. ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಎಷ್ಟು ದಿನ ಇದ್ದರು.
ಈ ಊರ ಹಳೆ ಹೆಸರು ಭಿಕ್ಷಾಲಯ, ಇವಾಗಿನ ಹೆಸರು ಬಂದು ಬಿಚ್ಚಾಲೆ ಅಂತ ಆಗಿದೆ. ನೀವೆಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದ್ರ ಎಲ್ಲಾರು?
ಹೋಗ್ ಬಂದು.
ಮಂತ್ರಾಲಯದ ಹಳೆ ಹೆಸರು ಮಾಂಚಾಲಯ, ಇವಾಗಿನ ಹೆಸರು ಬಂದು ಮಂತ್ರಾಲಯ ಅಂತ ಆಗಿದೆ. ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಮಂತ್ರ ಕೇಳಿದಿರಲ್ವಾ? ಆ ಮಂತ್ರ ಬರೆದಿದ್ದು ಮಹಾನುಭಾವರೇ ಅಪರ್ಣಾಚಾರ್ಯವರು. ಅಪರ್ಣಾಚಾರ್ಯವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು. ಅವರು ಹುಟ್ಟಿದಂತಹ ಊರಿದು. ಇದೇ ಊರಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಅವರು ಹೋಗಿನ ಮುಂಚೆ ಹದಿಮೂರು ವರ್ಷ ಕಾಲ ರಾಘವೇಂದ್ರ ಸ್ವಾಮಿಗಳವರು ಇದೇ ಊರಲ್ಲಿ ಇದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನಿಮ್ಗೆ ಎದುರುಗಡೆ ಬೃಂದಾವನ ಕಾಣಿಸ್ತಿದೆ ಎಲ್ಲರಿಗೂ. ಇದೇ ಸ್ಥಳದಲ್ಲಿ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಒಂದಲ್ಲ ಎರಡಲ್ಲ ಹದಿಮೂರು ವರ್ಷ ಕಾಲ ತರ್ಟೀನ್ ಇಯರ್ಸ್ ರಾಯರಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. ರಾಯರು ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು. Place of meditation place. Raghavendra ಸ್ವಾಮಿಗಳವರಿಗೆ ಪ್ರತಿನಿತ್ಯ ಅವರಿಲ್ಲಿ ಊಟ ಮಾಡುವ ಭೋಜನ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಅವರ ಫೇವರೇಟ್ ಪದಾರ್ಥ ಬಂದು ಕಡಲೆ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರ್ತದೆ. ಮಸ್ತಿ ಕಡುಬು ಅಂದ್ರೆ ನೀವು ಗಣೇಶ ಚತುರ್ಥಿ ಗಣಪತಿ ಹಬ್ಬ ಬಂದಾಗ ಹಬ್ಬದಲ್ಲಿ ದೇವರ ನೈವೇದ್ಯಕ್ಕೆ ಊರಣದ ಕಡುಬು ಅಂತ ಮಾಡ್ತೀರಿ. ಅದು ರಾಯರಿಗೆ ತುಂಬಾ ಇಷ್ಟವಾದ ಪದಾರ್ಥ. ಇವಾಗೂ ನೀವು ನೋಡ್ಬೋದು ರಾಘವೇಂದ್ರ ಸ್ವಾಮಿಗಳವರಿಗೆ ಬಳಸ್ತಿರುವಂತಹ ಒರಳ ಕಲ್ಲು ರುಬ್ಬಗುಂಡು ಇವಾಗೂ ಇದೆ. ಗ್ರೈಂಡಿಂಗ್ ಸ್ಟೋನ್ ಅಲ್ಲಿ ಮೇಲ್ಗಡೆ ಬರ್ತದೆ. ರಾಘವೇಂದ್ರ ಸ್ವಾಮಿಗಳವರಿಗೆ ಬಳಸ್ತಿರುವಂತಹ ಒರಳ ಕಲ್ಲಂತ ಹೋಗ್ತಾ ನೋಡ್ಕೊಂಡು ಹೋಗಿ. ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿಂತ ಅವರ ಸರಸ್ವತಿ ದೇವಿ ಸ್ವಪ್ನ ಪ್ರಕಾರ ಇವರ ಶಿಷ್ಯರಿಗೆ ಅಪರ್ಣಾಚಾರ್ಯಗೆ ಗೊತ್ತಾಗ್ಲಾರ್ದ ಅವರ ಮಂತ್ರಾಲಯಕ್ಕೆ ಹೋಗ್ಬಿಡ್ತಾರೆ ಸಜೀವವಾಗಿ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ. ಇವರ ಶಿಷ್ಯರಿಗೆ ಅಪರ್ಣಾಚಾರ್ಯಗೆ ಗೊತ್ತಾದ ಮೇಲೆ ಇವರಿಗೆ ಇಷ್ಟ ಇರಲ್ಲ ರಾಯರ ಬೃಂದಾವನ ಹೇಗೋ ಒಂದು ಮಾಡಿ ಮಂತ್ರಾಲಯಕ್ಕೆ ಹೋಗಿ ಅಡ್ಡಿ ಹಾಕಬೇಕು ಅಂತ. ಬಹುಶಃ ನೀವೆಲ್ಲ ಟಿವಿ ಅಲ್ಲಿ ನೋಡಿರ್ಬೋದು ಅನ್ಕೊಂತೀನಿ. ಅವರಿಗೆ ಬಿಚ್ಚಾಲಿಂತ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ತುಂಗಾಭದ್ರಾ ನದಿನೇ ಮಂತ್ರಾಲಯ ತನಕ ದಾರಿ ಕೊಟ್ಟು ಕರ್ಕೊಂಡು ಹೋಗಿದಂತಹ ನದಿ, ಆ ನದಿ ಇದೇ ತುಂಗಾಭದ್ರಾ ನದಿ. ಈ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಧಿಪಾರ ಅಂತ ಪೆನ್ ಇಲ್ಲದನೆ ಪೇಪರ್ ಇಲ್ಲದನೆ ಏನೋ ಅಭ್ಯಾಸ ಇಲ್ಲದನೆ ರಾಘವೇಂದ್ರ ಸ್ವಾಮಿಗಳವರ ಹೆಸರ ಮೇಲೆ ಮಂತ್ರ ಮಾಡಿಬಿಡ್ತಾರೆ. ಆ ದುಃಖದಲ್ಲಿ ಆ ಮಂತ್ರ ಹೇಳ್ಕೊಂಡು ಈ ನದಿಯಲ್ಲಿ ಕಾಲಿಡ್ತಾರಷ್ಟೇ.
ಈ ನದಿಯಲ್ಲಿ ಕಾಲಿಟ್ರೆ ಸಾಕು, ಇದೇ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಡ್ತದೆ. ಆದ್ರೂ ಕೂಡ ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಅಷ್ಟೊತ್ತಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಅಲ್ಲಿ ಕಂಪ್ಲೀಟ್ ಆಗಿ ಮುಗಿದೋಗಿರ್ತದೆ. ಆ ಬೃಂದಾವನ ನೋಡಿದ ತಕ್ಷಣ ಇವರ ಶಿಷ್ಯರಿಗೆ ಅಪ್ಪಣ್ಣಾಚಾರ್ಯವರಿಗೆ ತಡ್ಕೊಳ್ಳಾರ್ದ ಇವರ ಜೋರು ಅಳಕುಂತ ಕಿರುಚ್ಕೊಂತ ಮಂತ್ರಾಲಯದಲ್ಲಿ ಬೃಂದಾವನ ಇದೆಯಲ್ವಾ, ಆ ಬೃಂದಾವನ ಮುಂದ್ಗಡನೆ ಅವರಿಗೆ ನಿಂದ್ರಲಕ್ಕಾಗದೆ ಮೂರ್ಛದಿಂದ ಕೆಳಗಡೆ ಬಿದ್ದು ಬಿಡ್ತಾರೆ. ಇವರ ಬಿದ್ದ ತಕ್ಷಣ ಬೃಂದಾವನ ಒಳಗಿಂತಾನೆ ಒಂದು ವಾಯಿಸ್ ಬರ್ತದೆ, ಸಾಕ್ಷಿ ಅಯಾಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ ಅವರ ಶಿಷ್ಯರಿಗೆ, ಅಪ್ಪಣ್ಣ, ನೀನು ಬರುವುದೆಲ್ಲ ನಾನು ಕಣ್ಣಾರ ನೋಡಿದ್ದೇನೆ, ನೀನ್ ಅನ್ನಕ್ಕೋಸ್ಕರವಾಗಿ ಈ ವಯಸ್ಸಲ್ಲಿ ಮಂತ್ರಾಲಯ ತನಕ ಬರಬೇಡ, ನಾನು ನಿನ್ನ ಜೊತೆಗೆ ಭಿಕ್ಷಾಲಯಲ್ಲಿ ಇರಬೇಕಾದ್ರೆ ಅರಳಿ ಮರದ ಕೆಳಗಡೆ ನಾನು ಜಪ ಮಾಡ್ತಿರುವಂತ ಕಟ್ಟೆ ಇದೆ, ಆ ತಪಸ್ಸು ಮಾಡ್ತಿರುವಂತ ಕಟ್ಟೆ ಮಧ್ಯದಲ್ಲಿ ನೀನು ಪ್ರಥಮ ಏಕೈಕ ಏಕಶಿಲಾ ಬೃಂದಾವನ. ಏಕಶಿಲಾ ಅಂದ್ರೆ ಒಂದೇ ಶಿಲೆ, ಒಂದೇ ಕಲ್ಲಲ್ಲಿ ಬೃಂದಾವನ ಕಟ್ಟು, ನಾನೇ ಬಂದು ನಿಂಗೆ ಅಲ್ಲೇ ದರ್ಶನ ಕೊಡ್ತೀನಿ ಅಂತಂದಾಗ ರಾಘವೇಂದ್ರ ಸ್ವಾಮಿಗಳವರು ಹೇಳಿದ ಹಾಗೆ ಅವರು ಅದೇ ದುರ್ಗದಲ್ಲಿ ರಾಯರ ಜಪ ಮಾಡ್ತಿರುವಂತಹ ಸ್ಥಳದಲ್ಲಿ ಒಂದೇ ಶಿಲೆಯಲ್ಲಿ ಬೃಂದಾವನ ಕಟ್ಟಿದ್ರು, ಸ್ಥಾಪನೆ ಮಾಡಿದ್ರು. ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣ್ಣಾಚಾರ್ಯ ಅವರಿಗೆ ಮಾತು ಕೊಟ್ಟ ಹಾಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಫಸ್ಟ್ ಬೃಂದಾವನ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣಿಸ್ತದೆ. ಈ ತರ ನಿಮ್ಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ಟರೆ ನಿಮ್ಗೆ ಎಲ್ಲೂ ಸಿಗಲ್ಲ. ರಾಘವೇಂದ್ರ ಸ್ವಾಮಿಗಳವರೇ ಜ್ಯೋತಿ ರೂಪದಲ್ಲಿ ಬಂದು ಇಲ್ಲಿ ಬೃಂದಾವನ ಪ್ರವೇಶವಾಗಿ ಜಗತ್ತಿಗೆ ಮೇನ್ ಅವರ ಶಿಷ್ಯರಿಗೆ ಅಪ್ಪಣ್ಣಾಚಾರ್ಯಗೆ ನಾನು ಇಲ್ಲಿ ಇದ್ದೇನೆ ಅಂತ ಫಸ್ಟ್ ದರ್ಶನ ಕೊಟ್ಟಿದಂತಹ ಬೃಂದಾವನ. ನೀವು ಬಂದಿದಂತಹ ಈ ಸ್ಥಳ ಮಾಮೂಲಿ ಜಾಗ ಅಲ್ಲ. ಇವಾಗೂ ಬೆಳಿಗ್ಗೆ ಮುಂಜಾನೆ ನಾಲ್ಕು ಮತ್ತೆ ನಾಲ್ಕೂವರೆ ಸುಮಾರು ರಾಘವೇಂದ್ರ ಸ್ವಾಮಿಗಳವರು ಮತ್ತೆ ಅಪ್ಪಣ್ಣಾಚಾರ್ಯವರ ಬಂದು ಇವಾಗೂ ಅವರು ಸ್ನಾನ ಮಾಡಿ ಹೋಗ್ತಿರುವಂತಹ ಪ್ರತೀತಿ ಇದೆ. ಕೆಲವೊಮ್ಮೆ ಅವರ ಕಾಲಚ್ಚಿಗಳು ಬಿದ್ದಿರ್ತವೆ. ಇವಾಗಿರೋರು ಬಂದು ಅಪ್ಪಣ್ಣಾಚಾರ್ಯವರ ಸಿಕ್ಸ್ತ್ ಜನರೇಷನ್ ಅಂತ ಕರೀತೇವೆ. ಸಿಕ್ಸ್ತ್ ಅಂದ್ರೆ ಆರನೇ ಜನರೇಷನ್ ಅಂತ. ಈ ಮಠ ಎಲ್ಲ ನೋಡ್ಕೊಂಬುದೆಲ್ಲ ನಾವೇ. ಇಲ್ಲಿ ಏನು ವಿಶೇಷ ವೈಶಿಷ್ಟ್ಯ ಏನು ಅಂತಂದ್ರೆ, ಈ ಕ್ಷೇತ್ರದಲ್ಲಿ ರಾಯರ ವಾರ ಬರುತ್ತಲ್ವಾ, ಗುರುವಾರ ಗುರುವಾರ ದಿವಸ ನಿಮ್ಮ ಕುಟುಂಬದಲ್ಲಿ ತಂದೆಗಾಗ್ಲಿ ತಾಯಿಗಾಗ್ಲಿ ಮಕ್ಕಳಿಗಾಗ್ಲಿ ಆರೋಗ್ಯ ಸಮಸ್ಯೆ, ಹೆಲ್ತ್ ಪ್ರಾಬ್ಲಮ್ಸ್ ಇತ್ತು ಅಂದ್ರೆ ನಿಮ್ಮ ಮಕ್ಕಳ ವಿದ್ಯಾ ಬುದ್ಧಿ, ಮಕ್ಕಳ ಎಜುಕೇಶನ್ ಪರವಾಗಿ, ಮಕ್ಕಳ ಜಾಬ್ ಆಗ್ಲಿ, ಪ್ರಮೋಷನ್ ಆಗ್ಲಿ, ನಿಮ್ಮ ಕುಟುಂಬದಲ್ಲಿ ಯಾರಿಗೆ ಮದುವೆ ಆಗಿಲ್ಲ, ಕಲ್ಯಾಣ ಆಗಿಲ್ಲ, ಕಲ್ಯಾಣ ಎಷ್ಟು ವರ್ಷ ಆಯ್ತು ಇಲ್ಲ ಮಕ್ಕಳಾಗಿಲ್ಲ, ಸಂತಾನ, ನಾಗದೋಷ, ಕಾಲ ಸರ್ಪದೋಷ, ಕುಜದೋಷ, ರಾಹುದೋಷ, ಶತ್ರು ದೋಷ, ನಿಮಗೆ ನರದೃಷ್ಟಿ ನಿವಾರಣೆ, ಬ್ಲ್ಯಾಕ್ ಮ್ಯಾಜಿಕ್ ಪರವಾಗಿ ಮನೆಯಲ್ಲಿ ಸಂಸಾರದಲ್ಲಿ ಹಣಕಾಸಿನ ತೊಂದರೆ, ದುಡ್ಡಿನ ತೊಂದರೆ ಈ ತರ ನಿಮ್ಮ ಮನಸ್ಸಲ್ಲಿ ಇತ್ತು ಅಂದ್ರೆ ಅದಕ್ಕೋಸ್ಕರವಾಗಿ ರಾಯರ ವಾರ ಗುರುವಾರ ದಿವಸ ಇಲ್ಲಿ ಹೋಮಗಳಾಗತ್ತೆ. ಸುದರ್ಶನ ಹೋಮ, ನವಗ್ರಹ ಹೋಮ, ಧನ್ವಂತರಿ ಹೋಮ, ಮೃತ್ಯುಂಜಯ ಪವಮಾನ ಹೋಮಗಳಾಗತ್ತೆ. ನಿಮಗೆ ಲಾಸ್ಟ್ ಒಂದೇ ಹೇಳ್ತೀನಿ, ನಾವು ರಾಯರ ಕ್ಷೇತ್ರದಲ್ಲಿ ಬಂದಾಗ ನಮ್ಮ ಕುಟುಂಬದ ನಮ್ಮ ತಂದೆ ತಾಯಿ ಹೆಸರ ಮೇಲೆ ಗುರು ರಾಯರ ಸೇವೆಗಳ ಮಾಡಿಸ್ಬೇಕು, ಅಥವಾ ಅನ್ನದಾನ ಸೇವೆ ಮಾಡಿಸ್ಬೇಕು, ಅಥವಾ ರಾಯರ ಕ್ಷೇತ್ರದಲ್ಲಿ ಅರ್ಚನೆ ಸೇವೆ ಮಾಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗಿತ್ತು ಅಂದ್ರೆ ಈ ಕ್ಷೇತ್ರದಲ್ಲಿ ಚೆನ್ನಾಗಿ ಗಮನಿಸಿ ಕೇಳಿ. ಯಾವಾಗೂ ಒಂದ್ಸಲ ಬರ್ತೀರಿ, ಯಾರು ಅರ್ಧಂಬರ್ಧ ಕೇಳಿ ಹೋಗ್ಬಾರ್ದು, ಇಲ್ಲ ಸಂಪೂರ್ಣ ಕೇಳಿ. ಇವತ್ತು ಏಕಾದಶಿ ಕಾರಣ ನೀವು ಯಾವಾಗೂ ದರ್ಶನ ಮಾಡ್ಕೊಂಬೋದು ಬೇರೆ. ಇವತ್ತು ರಾಯರ ದರ್ಶನ ಮಾಡಿದ್ರೆ ವಿಶೇಷವಾಗಿ ಬಲ ಬರ್ತದೆ. ಇಲ್ಲಿ ಪ್ರತಿನಿತ್ಯ ರೊಟೀನ್ ಆಗಿ ಸೇವೆಗಳು ನಡೀತವೆ. ನಮ್ಮ ಕುಟುಂಬದ ಹೆಸರ ಮೇಲೆ ಗುರು ರಾಯರ ಸೇವೆ ಮಾಡಿಸ್ಬೇಕು ಅಂದ್ರೆ ಒಂದು ದಿವಸ ಅನ್ನದಾನ ಅಂತ ಹಿಡಿದು ಶಾಶ್ವತವಾಗಿ ಅಂದ್ರೆ ಪರ್ಮನೆಂಟ್ ಆಗಿ ಅನ್ನದಾನ ತನಕ ಸೇವೆಗಳು ನಡೀತವೆ. ಏನೇನ್ ಸೇವೆಗಳಿರುತ್ತೆ ಅಂದ್ರೆ ಯಾರು ಸೇವಾ ಕಾಣಿಕೆ ಕೊಳ್ಳೇಬೇಕು ಬರಸ್ಲೇಬೇಕು ಅಂತ ಯಾರಿಗೆ ಬಲವಂತ ಇಲ್ಲ. ಎದಕ್ಕೆ ಕೊಡಬೇಕು ನಾವು ರಾಯರ ಕ್ಷೇತ್ರದಲ್ಲಿ ಬಂದಾಗ ಅಂದ್ರೆ ಈ ಜಗತ್ತಲ್ಲಿ ಎಲ್ಲಕ್ಕಿಂತ ದೊಡ್ಡ ದಾನ ಅದು ಪುಣ್ಯದಾನನೇ ಅನ್ನದಾನ ಅಂತ ಕರೀತೇವೆ. ಒಂದು ದಿವಸ ಮಾಡಿಸ್ಬೇಕು ಅಂತಂದ್ರೆ ನೀವು ಹೇಳಿದ್ದು ಡೇಟ್ಗೆ ನಿಮ್ಮ ಮದುವೆ ದಿವಸ, ನಿಮ್ಮ ಹುಟ್ಟಿದಬ್ಬ ದಿವಸನೂ ಮಾಡ್ತಾರೆ. ಡೇಟ್ ಪ್ರಕಾರ ಐದು ನೂರ ಎಂಟು ಫೈವ್ not eight ಕೊಟ್ರೆ ಒಂದು ದಿವಸ ಅನ್ನದಾನ ಆಗತ್ತೆ. ನೀವು ಹೇಳಿದ ಡೇಟಿಗೆ ಮಾಡ್ತಾರೆ ಅಥವಾ ರಾಯರ ವಾರ ಗುರುವಾರನೇ ಆಗತ್ತೆ. ಇದರಲ್ಲಿ ನಿಮ್ಮ ಹೆಸರು, ನಿಮ್ಮ ಮನೆಯ ಹೆಸರು ಬೇಡಿಕೆ ಸಮೇತ ಹೇಳಿ ಐದು ನೂರ ಎಂಟು ಕೊಟ್ಟು ಮನೆ ಹೊರಗಡೆ ಆಫೀಸ್ ಮುಂದೆ ಒಂದು ದಿವಸ ಸಂಪೂರ್ಣ ಈ ಕ್ಷೇತ್ರದಲ್ಲಿ ಸಾವಿರಾರು ಜನಕ್ಕೂ ಅನ್ನದಾನ ಸೇವೆ ಮಾಡಿಸ್ಬೋದು. ಇಲ್ಲ ಇದಕ್ಕಿಂತ ಜನರಲ್ ಆಗಿ ಮಾಡಬೇಕು ಅಂದ್ರೆ ನೂರ ಒಂದು ಇನ್ನೂರ ಒಂದು ಕೊಡಬಹುದು. ಅನ್ನದಾನಕ್ಕೆ ಹೋಗಲ್ಲ, ಅಭಿಷೇಕ ಆಗ್ತದೆ. ಇಲ್ಲ ಆರೋಗ್ಯಕ್ಕೋಸ್ಕರ ಮಾಡಿಸ್ಬೇಕು ಅಂದ್ರೆ ಸಾವಿರದ ಎಂಟು ಅಥವಾ ಸಾವಿರದ ಐದ್ನೂರ ಎಂಟು ಕೊಟ್ರೆ ಒಂದು ತಿಂಗಳ ಅನ್ನದಾನ ಆಗಿ ಯಾರಿಗೆ ಆರೋಗ್ಯ ಸಮಸ್ಯೆ ಇದೆನೋ ಅವ್ರ ಹೆಸರ ಮೇಲೆ ಒಂದು ಸಲ ಆರೋಗ್ಯ ಸೇವೆ ಮಾಡಿಸಿ ನೋಡಿ. ನಾನು ಹೇಳೋದಲ್ಲ, ನಿಮಗೆ ಗೊತ್ತಾಗತ್ತೆ. ಇದಕ್ಕೆ ಫೋನ್ ಪೇ ಜಿ ಪೇ ಕೂಡ ಮಾಡಬಹುದು. ಇಲ್ಲ ಒಂದು ವರ್ಷ ಮಾಡಿಸ್ಬೇಕು ಅಂದ್ರೆ ಮಕ್ಕಳಕ್ಕೋಸ್ಕರ ಮಾಡ್ತಾರೆ. ಎರಡ್ ಸಾವಿರದ ಎಂಟು ಅಥವಾ ಎರಡ್ ಸಾವಿರದ ಐದ್ನೂರ ಎಂಟು ಒನ್ ಇಯರ್ ಅನ್ನದಾನ ಆಗತ್ತೆ. ತಂದೆ ತಾಯಿ ಮಕ್ಕಳ ಹೆಸರ ಮೇಲೆ. ಇದರಲ್ಲಿ ಏನ್ ಸ್ಪೆಷಲ್ ಏನು ಅಂದ್ರೆ ಇದರಲ್ಲಿ ಯಾರಿಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಉದ್ಯೋಗ, ವ್ಯಾಪಾರ, ಫೈನಾನ್ಸ್, ಕೋರ್ಟ್ ಕೇಸು, ಚರ್ಮ ರೋಗದ ಪರವಾಗಿ ಮಾಡ್ತಾರೆ. ಐದು ಸಾವಿರದ ಎಂಟು ಅಥವಾ ಹತ್ತು ಸಾವಿರದ ಎಂಟು ಫೈವ್ ತೌಸಂಡ್ ಏಟ್ ಪರ್ಮನೆಂಟ್ ಅನ್ನದಾನ ಆಗುತ್ತೆ. ಯಾರು ಲೈಫ್ ಟೈಮ್ ಮಾಡಿಸ್ತಾರೋ ರಾಯರ ಮೇಲೆ ಹಾಕಿದ ವಸ್ತ್ರ, ರಾಯರ ಸಿಗ್ನೇಚರ್ ಫೋಟೋನು ಕೊಡ್ತಾರೆ. ಯಾವಾಗ ಒಂದ್ಸಲ ಬರ್ತಾರೆ, ಎಲ್ಲಾರು ಒಂದ್ ಐದು ನಿಮಿಷ ರಾಯರ ಹತ್ರ ಪ್ರೇಯರ್ ಮಾಡ್ಕೊಂಡು ಎಲ್ಲಾರು ಒಂದು ಪ್ರದಕ್ಷಿಣೆ ಹಾಕೊಂಡು, ಇವತ್ತು ಏಕಾದಶಿ ಕಾರಣ ಮಂತ್ರಾಕ್ಷತೆ ಕೊಡಲ್ಲ, ತೀರ್ಥ ಕೊಡ್ತಾರೆ ಎಲ್ಲಾರು. ಎಲ್ಲ ತೀರ್ಥ ತಗೊಳ್ಳಿ. ನೀವು ಅನ್ನದಾನ ಸೇವಾ ಒಂದು ಸಲ ರಾಯರ ಕ್ಷೇತ್ರದಲ್ಲಿ ಸುಮ್ಮನೆ ದುಡ್ಡು ಕೊಡೋದಲ್ಲ, ಬೇಡಿಕೆ ಸಮೇತ ಬರೆಸಿ ನೋಡಿ. ನಾನು ಹೇಳೋದಲ್ಲ, ನೂರ ಎಂಟು ದಿವಸದೊಳಗೆ ನಿಮಗೆ ಗೊತ್ತಾಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ದೇವಸ್ಥಾನ.
ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.